Om Shri Sairam. PV film institute ಇವತ್ತು ಪ್ರಾರಂಭ ಆಯಿತು. ಒಳ್ಳೆಯ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಆಸೆ ಇರುತ್ತೆ, ನಟರಾಗಬೇಕು, ನಿರ್ದೇಶಕರಾಗಬೇಕು, DOP ಆಗಬೇಕು, ಏನೇನು ಕಲಿಬೇಕಂತ ಆಸೆ ಇರುತ್ತೆ. ಒಂದು ಕಾಲದಲ್ಲಿ ನಮಗೆ ಈ ಅವಕಾಶ ಇರಲಿಲ್ಲ. ಇವಾಗ ಹೊಸಬರಿಗೆ ಸಿನಿಮಾ ರಂಗ ಬರೋರಾಗ್ಬೋದು, TV industry ಬರೋರಾಗ್ಬೋದು, ಆ್ಯಂಕರಿಂಗ್ ಆಗ್ಬೋದು, ಎಲ್ಲರಿಗೂ ಒಂದು ಇನ್ಸ್ಟಿಟ್ಯೂಟ್ ಸಿಗ್ತಾ ಇದೆ. ಅದು ನಮ್ಮ PV film institute. ಇಲ್ಲಿ ನಮ್ಮ ಗುರುಪ್ರಸಾದ್ ಅವರು ಇದರ ನಿರ್ಮಾಣ ಮಾಡಿದ್ದಾರೆ. ಅಂದರೆ total is the operator, everything. ನಮ್ಮ ಶಿವ ಅವರು ಇದಕ್ಕೆ ಡೈರೆಕ್ಟರ್ ಅಂತ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ನಮ್ಮ ರೇಖಾದಾಸ್ ಅವರು ಪ್ರಿನ್ಸಿಪಲ್ ಆಗಿದ್ದಾರೆ, ಸಿತಾರ ಅವರು ಲೆಕ್ಚರ್ ಆಗಿದ್ದಾರೆ. ಇನ್ನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ತುಂಬ ಜನ ಇದ್ದಾರೆ. ಸಿನಿಮಾ ರಂಗದಲ್ಲಿ ಒಳ್ಳೆಯ ಅನುಭವ ಇರುವಂಥ ವ್ಯಕ್ತಿಗಳು ಇವರೆಲ್ಲ. ರೇಖಾದಾಸ್ ಅವರು ನೂರಾರು ಸಿನಿಮಾಗಳು ಮಾಡಿದ್ದಾರೆ. ಹೆಸರಿರುವಂಥ ಒಬ್ಬ ಕಲಾವಿದ ನಮ್ಮ ರೇಖಾದಾಸ್ ಅವರು. ಸಿತಾರ ಅವರು ಹಂಗೆ. ನನಗೆ ಗೊತ್ತಿರೋ ಹಂಗೆ 1988ರಿಂದ ಇವರಿಬ್ಬರು ನನಗೆ ಪರಿಚಯ.
ತಂಪಾದ ಗಾಳಿಯು.